ನಿನ್ನೆ ಏನು ಶನಿವಾರ ದಿನ ನಡೆದಂಥ ಘಟನೆ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ, ರಾಜಕಾರಣದ ಇತಿಹಾಸದಲ್ಲೇ ಅತ್ಯಂತ ಒಂದು ಕರಾಳವಾದಂಥ ದಿನ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಇವತ್ತರೆಗೂ ಕೂಡ ನಾವು ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರ ಕಳೆದ 10 ವರ್ಷದಲ್ಲಿ BJPಯ ಆಡಳಿತದಲ್ಲಿ ನಾನಾ ಸರ್ಕಾರಿಯ ಸಂಸ್ಥೆಗಳ ದುರ್ಬಳಕೆಯನ್ನು ನಾವು ಇವತ್ತರೆಗೂ ನೋಡಿದ್ದೀವಿ. ED ಆಗಿರ್ಬೋದು, IT ಆಗಿರ್ಬೋದು, CBI ಆಗಿರ್ಬೋದು, ಈ ಎಲ್ಲ ತನಿಖೆ ಸಂಸ್ಥೆಗಳು ಕೂಡ BJPಯ ಒಂದು ಅಂಗಾಂಗವಾಗಿ ಕೆಲಸ ಮಾಡ್ತಾ ಇದ್ದು ವಿಪಕ್ಷಗಳ ಮೇಲೆ ಒಂದು ದಬ್ಬಾಳಿಕೆಯ ಒಂದು ವ್ಯವಸ್ಥೆಗೆ ಅವರು ಇಳಿದಿದ್ದನ್ನು ಕಾರ್ಯಾಚರಣೆ ಮಾಡ್ತಿರ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡಿದ್ದೀವಿ. ಆದರೆ ಇವತ್ತು ರಾಜ್ಯಪಾಲರ ಒಂದು ಕಚೇರಿ ಕೂಡ BJPಯ ಕಚೇರಿ, ಕೇಂದ್ರದ ಸರ್ಕಾರದ ಒಂದು ಕಚೇರಿಯಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ಸಾಕ್ಷಾತ್ತಾಗಿ ಇವತ್ತು ನಾವು ನೋಡಿರ್ತಕ್ಕಂಥದ್ದು. ಕಳೆದ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ siddaramaiah ನೇತೃತ್ವದಲ್ಲಿ, DK ಶಿವಕುಮಾರಣ್ಣವರ ನೇತೃತ್ವದಲ್ಲಿ ಬಂದಂಥ ಒಂದು ಕಾಂಗ್ರೆಸ್ ಸರ್ಕಾರನ ಪ್ರಮಾಣ ವಚನ ಸ್ವೀಕಾರ ಮಾಡಿದ ದಿನದಿಂದನೇ ಅಸ್ಥಿರ ಮಾಡೋಂಥ ಒಂದು ಕುತಂತ್ರ ಪಿತೂರಿನ JDS BJP ಪ್ರಾರಂಭ ಮಾಡಿದ್ದು. ಇವತ್ತು 136 ಶಾಸಕರುಗಳ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಆಯ್ಕೆಯಾದಂಥ ಸರ್ಕಾರನ ಅಸ್ಥಿರ ಮಾಡೋದ್ರಲ್ಲಿ ವಿಫಲವಾದಂಥ ಸಂದರ್ಭದಲ್ಲಿ ಇವತ್ತವರು ಕೇಂದ್ರ ಸರ್ಕಾರದ ಒತ್ತಡದ ಮೇಲೆ ಒತ್ತಡ ಬೀರಿ ರಾಜ್ಯಪಾಲರ ಕಚೇರಿ ಮೇಲೆ ಒತ್ತಡ ತಂದಿವತ್ತು ಅವರ ಮುಖಾಂತರವಾಗಿ ಇಲ್ಲಿರ್ತಕ್ಕಂಥ ಸುಸ್ಥಿರ ಜನಪರ ಸರ್ಕಾರನ ಅಸ್ಥಿರ ಮಾಡೋಕ್ಕೋಸ್ಕರ ಕುತಂತ್ರ ಪಿತೂರಿ ಯತ್ನಗಳೆಲ್ಲರೂ ಕೂಡ ಮಾಡ್ತಾಯಿದ್ದಾರೆ. ಇವತ್ತು ಅದರಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಅಂಶಗಳಲ್ಲಿ ಹಲವಾರು ಲೋಪಗಳಿವೆ, ಹಲವಾರು ದೋಷಗಳಿವೆ. ಇವತ್ತು ರಾಜ್ಯಪಾಲರು ಹೊರಡಿರ್ತಕ್ಕಂಥ ಪ್ರಾಸಿಕ್ಯೂಷನಿನ ಆದೇಶದಲ್ಲಿ ದುರುದ್ದೇಶ ಕೂಡಿರ್ತಕ್ಕಂಥ ಆದೇಶ ಅಂತೇಳಿ ಇವತ್ತು ಎಲ್ಲರ ಕಣ್ಗೂ ಕೂಡ ಕಾಣ್ತಾ ಇದೆ. ಇವತ್ತು ನಾವು ಸರ್ಕಾರದ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಸುದೀರ್ಘವಾದಂಥ ಅವ್ರಿಗೆ ಏನು ಅಡ್ವೈಸ್ ನಾವು ಕೊಟ್ಟಿದ್ದೀವಿ ಕ್ಯಾಬಿನೆಟ್ ಕಡೆಯಿಂದ, ಅದಕ್ಕೆಲ್ಲ ಕೂಡ ಬಂದಿರತಕ್ಕಂಥದ್ದು ನಮ್ಗೆ ಉತ್ತರ ಒಂದು 2 ಪುಟದ ಉತ್ತರ.